ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರಿಬೇಡಿ. ಮೊದಲಿಗೆ ವೀಕ್ಷಕರೇ, ಒಂದು ವಿಷಯನ ಒಂದು ಹೇಳ್ತೀನಿ. ಇದು ಯಾವುದೇ ರೀತಿಯ ಪ್ರಮೋಷನ್ ಅನ್ನ ನಾವು ಮಾಡ್ತಿಲ್ಲ. ನಾನು 4 ಜನಕ್ಕೆ ಉಪಯೋಗ ಆಗುವಂತಹ ಒಂದು ಮಾಹಿತಿಯನ್ನು ತಂದಿದ್ದೇನೆ. ನನಗೆ ತುಂಬಾ ಜನ ಕೇಳಿದ್ರು, ಗುರುಗಳೇ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಮನೆಯಲ್ಲಿ ಗಂಡ ಹೆಂಡತಿಗೆ ಜಗಳ ಆಗುತ್ತೆ, ತುಂಬಾ ಕಷ್ಟ ಇದೆ, ಪರಸ್ಪರ ಹೊಂದಾಣಿಕೆ ಇಲ್ಲ, ಮತ್ತು ಎಷ್ಟೇ ದುಡಿದ್ರು ಕೈಯಲ್ಲಿ ದುಡ್ಡು ನಿಲ್ತಿಲ್ಲ, ಈ ತರ ತುಂಬಾ ಸಮಸ್ಯೆಗಳನ್ನ ನಮಗೆ ನಮ್ಮ ವೀಕ್ಷಕರು ಹೇಳ್ಕೊಂಡಿದ್ರು. ನಿಮ್ಮೆಲ್ಲರಿಗೂ ನಾನೊಂದು ಪರಿಹಾರದೊಂದಿಗೆ ಬಂದಿದ್ದೀನಿ. ಇದನ್ನ ನಾನು ಹೇಳಿದ ರೀತಿ ನೀವು ತಗೊಂಡು ಪೂಜೆ ಮಾಡಿ ಇಟ್ಕೊಂಡ್ರೆ ನಿಜವಾಗ್ಲೂ ನಿಮ್ಗೆ ನಿಮ್ಮ ಸಮಸ್ಯೆಗಳೆಲ್ಲ ಪಾರಾಗತ್ತೆ. ಮುಂದಿನ ದಿನಗಳಲ್ಲಿ ಇದನ್ನ ನಾನು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಗಿವ್ ಅವೇ ಆಗಿ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಆದ್ರೆ ಸದ್ಯಕ್ಕೆ ಇದರ ಬಗ್ಗೆ ನಾನು ಮಾಹಿತಿ ಮಾತ್ರ ನಿಮಗೆ ಕೊಡಬಲ್ಲೆ. ಮುಂದಿನ ದಿನಗಳಲ್ಲಿ ನಮಗಿನ್ನ ನಿಮ್ಮೆಲ್ಲರಿಂದ ಪ್ರೀತಿ ಪ್ರೋತ್ಸಾಹ ಸಿಕ್ಕಲ್ಲಿ ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೆ ಇದನ್ನ ನಾನು ಈ ಒಂದು ಲೋಹವನ್ನ ನಾನು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಗಿವ್ ಅವೇ ಆಗಿ ಮುಂದಿನ ದಿನಗಳಲ್ಲಿ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಇದರ ಬಗ್ಗೆ ನಾನು ವಿಶಿಷ್ಟವಾಗಿ ಅಧ್ಯಯನವನ್ನ ಮಾಡಿದ್ದೀನಿ. ನೋಡಿ ವೀಕ್ಷಕರೇ, ಇವಾಗ ನೀವು ಸ್ಕ್ರೀನ್ ಮೇಲೆ ಏನ್ ನೋಡ್ತಿದ್ದೀರಾ, ಈ ಒಂದು ಕಲ್ಲು, ಕಲ್ಲಿನ ಆಕಾರದಲ್ಲಿರುವಂತಹ ಒಂದು ಲೋಹವನ್ನ ನೀವೇನ್ ನೋಡ್ತಿದ್ದೀರಾ, ಇದು ನೋಡಿ, ಇದರ ಮೇಲೆ 6 ಸಂಖ್ಯೆಗಳು ಬರ್ತಿದೆ. ನೀವು ಕೇಳ್ಬೋದು, ಗುರುಗಳೇ ಇದು ಏನು ಅಂತ. ನೋಡಿ, ಮತ್ತು ಇದರ ಹಿಂದೆಗಡೆ ನೀವು ಒಂದು ಚಿಹ್ನೆಯನ್ನ ನೋಡ್ತೀರಾ, ಒಂದು ಸಂಕೇತವನ್ನ ನೋಡ್ತೀರಾ. ನಿಮ್ಗೀಗ ತಲೆಯಲ್ಲಿ ಪ್ರಶ್ನೆ ಬರ್ಬೋದು, ಈ ತರ ಒಂದು ಕಲ್ಲನ್ನ ನನ್ನ ಮನೆಯಲ್ಲಿ ನಾನು ಇಟ್ಕೊಂಡ್ರೆ ನನಗೇನು ಉಪಯೋಗ ಅಂತ. ಆಯ್ತಾ, ನಾನ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈ ಕಲ್ಲಲ್ಲಿ ನೀವು ಮೊದಲಿಗೆ ಒಂದು ಸಂಖ್ಯೆಯನ್ನ ನೋಡ್ತೀರಾ ಗೊತ್ತಾ, 3 ಸಂಖ್ಯೆ 808. ಈ 808 ಏನನ್ನ ಸೂಚಿಸುತ್ತೆ ಗೊತ್ತಾ? ಈ 808 ನಿಮಗೆ ಧನಪ್ರಾಪ್ತಿಯಾಗುವಂತಹ ಒಂದು ಗುಣವನ್ನ ಈ ಸಂಖ್ಯೆ ಹೊಂದಿದೆ. ಈ ಸಂಖ್ಯೆ ನಿಮ್ಮ ಹತ್ರ ಇತ್ತು ಅಂತ ಅಂದ್ರೆ ನಿಮಗೆ ಲಾಸ್ ಅನ್ನೋದೇ ಆಗಲ್ಲ, ನಿಮಗೆ ನಷ್ಟ ಅನ್ನೋದೇ ನಿಮ್ಗಿರಲ್ಲ. ನೋಡಿ, ಎಷ್ಟೇ ಇದಾದ್ರೂ ನಿಮ್ಗೆ ಆರ್ಥಿಕವಾಗಿ ನೀವು ಜೀವನದಲ್ಲಿ ತುಂಬಾನೇ ಸಕ್ಸಸ್ ಅನ್ನ ಕಾಣ್ತೀರಾ ಮತ್ತು ನಿಮ್ಮ ಕೆರಿಯರ್ ಅಲ್ಲಿ ಕೂಡ ಇದು ನಿಮಗೆ ತುಂಬಾನೇ ಉಪಯೋಗವಾಗುತ್ತೆ. ಇದನ್ನ ನೀವು ಮನೆಯಲ್ಲೇ ಇಡಬೇಕು ಅಂತ ಏನಿಲ್ಲ, ಇದು ನೀವು ನಿಮ್ಮ ಪಾಕೆಟ್ಗಳಲ್ಲಿ ಕ್ಯಾರಿ ಮಾಡ್ಕೊಬೋದು, ನಿಮ್ಮ ಗಾಡಿಗಳಲ್ಲಿ ಇಟ್ಕೊಬೋದು, ಅಥವಾ ನಿಮ್ಗೆ ಯಾವ ತರ ಇದು ಉಪಯೋಗ. ಯಾಕಂದ್ರೆ ನೋಡಿ, ಇದು ತುಂಬಾ ಚಿಕ್ಕದಾಗಿದೆ ಇದು ಲೋಹ, ನೀವು ಇದನ್ನ ಇಟ್ಕೊಬೋದು. ಆದ್ರೆ ಇದು ಅಷ್ಟೇ ಭಾರ ಕೂಡ ಇದೆ. ಇದು ನೀವು ಒಂದು ಸಲ ನಿಮ್ಮ ಕೈಯಲ್ಲಿ ಮುಟ್ಟಿ ಇದನ್ನ ನೀವು ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ. ಇನ್ನೊಂದು ಸಂಖ್ಯೆಯನ್ನ ನೀವು ನೋಡುವುದು 502. 502 ಏನನ್ನ ಒಂದು ಸೂಚಿಸುತ್ತೆ ಅಂತ ಅಂದ್ರೆ ನೋಡಿ, ಇದು ಹಣವನ್ನ ಸೂಚಿಸುತ್ತೆ.
ಇದು ಒಂದು ಇದಾಗಿ ಹೇಳಬೇಕು ಅಂತಂದ್ರೆ ಇದು ಹಣವನ್ನ ಮಾತ್ರ ಸೂಚಿಸುತ್ತೆ. ನಿಮ್ಮ ಕೈಯಲ್ಲಿ ಧನಾತ್ಮಕವಾಗಿ ಯಾವಾಗ್ಲೂ ನಿಮ್ಮ ಕೈಯಲ್ಲಿ ಹಣವಿರುತ್ತೆ, ಆಯ್ತಾ? ಇನ್ನೊಂದು ಸಂಖ್ಯೆ 741. ಈ 741 ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ನಿಮ್ಮ ಮನೆಯ ವೈವಾಹಿಕ ಜೀವನ, ನಿಮ್ಮ ಪರ್ಸನಲ್ ಲೈಫ್, ನಿಮ್ಮ ಪ್ರೀತಿಯ ಜೀವನ ಹಾಗೂ ಅದನ್ನ ಹೊರತುಪಡಿಸಿ ನಿಮ್ಮ ಜೀವನದಲ್ಲಿ ಇನ್ನೇನೇ ಚಿಂತಾಜನಕ ಪ್ರಾಬ್ಲಮ್ಗಳಿದ್ರು ಎಲ್ಲವನ್ನ ಈ ಒಂದು ಸಂಖ್ಯೆ ಬಗೆಹರಿಸುತ್ತೆ. ಸಂಖ್ಯೆ ಬಗೆಹರಿಸುತ್ತೆ ಅಂತ ಹೇಳೋದಕ್ಕಿಂತ ಜಾಸ್ತಿ ನಾನು ಈ ಲೋಹವನ್ನ ನಾನು ಹೇಳಿದ ರೀತಿ ನೀವು ಇಟ್ಟುಕೊಂಡಲ್ಲಿ ಅದು ಖಂಡಿತ ಮಾಡುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಈ ಹಿಂದೆ ಒಂದು ಚಿಹ್ನೆಯನ್ನ ನೀವು ನೋಡ್ತೀರಾ ಅಲ್ವಾ, ಈ ಚಿಹ್ನೆ ಗುರುಗಳೇ ಇದು ಏನಿದು, ಇದು ಈ ರೀತಿ ಇದೆ ಅಂತ ನೀವು ನನ್ನ ಕೇಳ್ಬೋದು. ಈ ಚಿಹ್ನೆಯ ಬಗ್ಗೆ ಹೇಳ್ತೀನಿ ನೋಡಿ. ಇದು ಯಾವುದೇ ರೀತಿಯ ಒಂದು ಅಕ್ಷರ ಅಥವಾ ಇದು ಅಲ್ಲ, ಆದ್ರೆ ಈ ಒಂದು ಚಿಹ್ನೆಯನ್ನ ನಿಮ್ಮ ಬಲಕೈ ಹೆಬ್ಬೆಟ್ಟಿನಿಂದ ಮುಟ್ಟುಕೊಂಡು ನೀವು ನಿಮ್ಮ ಮನಸ್ಸಿನಲ್ಲಿ ಏನೇ ಅನ್ಕೊಂಡ್ರು ಅದು ನೆರವೇರುತ್ತೆ, ಆಯ್ತಾ? ಇದು ನಿಜವಾಗ್ಲೂ ಸುಳ್ಳಲ್ಲ, ನಿಜ. ನಾವು ಇಂಗ್ಲೀಷಲ್ಲಿ ಮ್ಯಾನಿಫೆಸ್ಟಿಂಗ್ ಅಂತ ಏನ್ ಕರಿತೀವಿ, ಇದ್ರ ಬಗ್ಗೆ ನೀವೆಲ್ಲ ತುಂಬಾ ಜನ ಕೇಳಿರ್ತೀರ ಅನ್ಸುತ್ತೆ. ನಿಮ್ಮ ಬಲಗೈ ಹೆಬ್ಬೆರಳು ಅಂದ್ರೆ ತಂಬ್ ಇರುತ್ತಲ್ಲ, ಅದರಿಂದ ಇದನ್ನ ಹಿಡಿದು, ಇದನ್ನ ಮುಟ್ಟಿ ಹಿಡಿದು ನೀವೇನನ್ನೇ ಅನ್ಕೊಂಡ್ರು ನಿಮ್ಮ ಮನಸ್ಸಲ್ಲಿ ಇದು ಖಂಡಿತವಾಗಿ ಆಗತ್ತೆ. ಸದ್ಯಕ್ಕೆ ಇದು ಎಲ್ಲಿ ಸಿಗುತ್ತೆ ಏನು ಅನ್ನೋದನ್ನ ಯಾರಿಗಾದ್ರೂ ಮಾಹಿತಿ ಬೇಕಾದಲ್ಲಿ ನಂಗೆ ಮೇಲ್ ಮಾಡಿ. ಎಲ್ಲಿ ಸಿಗುತ್ತೆ ಅನ್ನೋದನ್ನ ಬೇಕಾದ್ರೆ ನಾನು ಹೇಳಬಲ್ಲೆ. ಮತ್ತೊಮ್ಮೆ ಹೇಳ್ತೀನಿ, ಖಂಡಿತವಾಗಿಯೂ ಯಾವುದೇ ರೀತಿಯ ಪ್ರಮೋಷನ್ ಅಲ್ಲ ಇದು, ಪ್ರಮೋಷನ್ ಅಲ್ಲ ಅಲ್ಲ ಅಲ್ಲ. ನಾವಿನ್ನ ಅಷ್ಟು ಬೆಳೆದೂ ಇಲ್ಲ. ನಿಮ್ಮ ಪ್ರೀತಿಯಿಂದ ನಾವು ಬದುಕ್ತೀವಿ, ವಿಶ್ವಾಸದಿಂದ ಬದುಕ್ತೀವಿ ಹೊರತು ನಮಗೆ ಈ ಥರ ಎಲ್ಲ ಎಂತ ಮಾಡ್ತಿಲ್ಲ. ಮತ್ತು ನೋಡಿ, ಇದನ್ನ ಯಾವ ರೀತಿ ಇಟ್ಕೋಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಮುಖ್ಯವಾಗಿ ಅದನ್ನ ಕೇಳಿಸ್ಕೊಳ್ಳಿ. ಈ ಲೋಹವನ್ನ ನೀವು ತರಿಸ್ಕೊಂಡು 5 ವಾರ ನಾವು ಆಮೆಯ ಒಂದು ಫಲಕವನ್ನು ನೋಡ್ತೀವಿ ಗೊತ್ತಾ, ಈ ಒಂದು ತಟ್ಟೆಯಲ್ಲಿ ಆಮೆ ಇರುತ್ತೆ ಗೊತ್ತಾ, ಅದರ ಮೇಲಿಟ್ಟು ಐದು ಶುಕ್ರವಾರ ಇದನ್ನು ಪೂಜೆ ಮಾಡಿ ನಂತರ ನಾವು ಇದನ್ನ ಉಪಯೋಗಿಸ್ಕೊಬೇಕು. ಅರ್ಥ ಆಯ್ತಾ? ನಿಮ್ಮ ಮನೆಯಲ್ಲಿ ಆಮೆ ಅಥವಾ ಆ ರೀತಿಯಾದ ಒಂದು ದ್ರವ್ಯ ಇಲ್ಲ ಅಂತ ಅಂದ್ರೂ ಪರವಾಗಿಲ್ಲ. ನಿಮ್ಮ ಮನೆಯ ಕಳಸ ಇರುತ್ತಲ್ಲ ವೀಕ್ಷಕರೇ, ಕಳಸ ಎಲ್ಲರ ಮನೇಲೂ ಇರುತ್ತೆ. ಯಾಕಂದ್ರೆ ಎಲ್ಲರ ಮನೇಲೂ ಅದು ಆಮೆ ಇಟ್ಟಿರ್ಬೇಕು ಅನ್ನೋದು ಏನೂ ಇಲ್ಲ, ಆದ್ರೆ ಅದಿದ್ರೆ ಒಳ್ಳೇದು ಅಂತ ಹೇಳ್ದೆ. ನಿಮ್ಮ ಮನೆಯ ಕಳಶ ಇರುತ್ತಲ್ಲ, ಕಳಶದ ಕೆಳಗೆ ಎಲ್ಲರೂ ಒಂದು ತಟ್ಟೆ ಇದಿಟ್ಟಿರ್ತಿರಲ್ಲ, ಇದಕ್ಕೆ ಅರಿಶಿನ ಕುಂಕುಮದ ಲೇಪನವನ್ನ ಮಾಡಿ 5 ಶುಕ್ರವಾರ ಪೂಜೆ ಮಾಡಿ ನಂತರ ನೀವು ಇದನ್ನು ಉಪಯೋಗಿಸಿ. ಮತ್ತು ಇದರ ಒಂದು ಪರಿಣಾಮ ಏನು ಅನ್ನತಕ್ಕಂಥದ್ದನ್ನ ನಿಮ್ಮ ಮುಂದಿನ ದಿನಗಳಲ್ಲಿ ನೀವು ಅರ್ಥೈಸಿಕೊಂತೀರ ಅಂತ ಹೇಳ್ತಾ, ಇದೇ ತರಹದ ಕಂಟೆಂಟ್ಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, 4 ಜನಕ್ಕೆ ಶೇರ್ ಮಾಡಿ ವೀಕ್ಷಕರೇ, ಅವರು ಕೂಡ ತಿಳ್ಕೊಳ್ಳಿ. ನಾವೇ ಸ್ವಾರ್ಥಿಗಳಾಗಿ ತಿಳ್ಕೊಬಾರ್ದು, 4 ಜನ ತಿಳ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಹರಿ ಓಂ.